ಎಲ್ಲರಿಗೂ ಶರಣು ಶರಣಾರ್ಥಿ. ಮೊದಲು ಬಳ್ಳಾರಿಯಲ್ಲಿ ಮೂಲಭೂತ ಸೌಲಭ್ಯಗಳಿಲ್ಲ, ಬಳ್ಳಾರಿ ಒಂದು ಹಿಂದುಳಿದ ಪ್ರದೇಶ ಎಂದು ಟಿಪ್ಪು ಸುಲ್ತಾನು ಈ ಊರನ್ನ ಅಷ್ಟಾಗಿ ಆಸಕ್ತಿವಾಗಿ ತಗೊಂತಿದ್ದಿಲ್ಲ. ಈ ವಿಷಯನ್ನ ಗೊತ್ತಿದ್ದಂತಹ ಹೈದರಾಬಾದ್ ನಿಜಾಮ ಏನ್ ಮಾಡ್ತಾನೆ, ಈ ಊರನ್ನ ಆತ ಮದ್ರಾಸ್ ಪ್ರಾವಿನ್ಸಿಗೆ ಅಂದ್ರೆ ಮದ್ರಾಸ್ ಸರ್ಕಾರಕ್ಕೆ ಬಳ್ಳಾರಿಯನ್ನ ಅವರಿಗೆ ಕೊಟ್ಬಿಡ್ತಾನೆ. ಆಗ ಬಳ್ಳಾರಿಗೆ ಪ್ರಾರಂಭವಾಗುತ್ತೆ ಬ್ರಿಟಿಷರ ಅಧಿಕಾರ. ಇಡೀ ದಕ್ಷಿಣ ಭಾರತದಲ್ಲಿ ಮೊಟ್ಟ ಮೊದಲನೇ ಡಿ ಸಿ ಕಚೇರಿ, ಡಿ ಸಿ ಆಫೀಸ್ ಆಗಿದ್ದು ನಮ್ಮ ಬಳ್ಳಾರಿಯಲ್ಲಿ. ಮೊಟ್ಟ ಮೊದಲನೇ ಡಿ ಸಿ ಆಗಿ ಬಂದಿದ್ದು ನಮ್ಮ ಬಳ್ಳಾರಿಯಲ್ಲಿ. ಅವರ ಹೆಸರೇ ಥಾಮಸ್ ಮುನ್ರೋರು. ಅವರ ಬಗ್ಗೆ ಆಲ್ರೆಡಿ ಹೇಳಿದ್ದೆ. ಆಗ ಈ ಬಳ್ಳಾರಿಯಲ್ಲಿ ಕನ್ನಡ, ತೆಲುಗು, ತಮಿಳ್ ಈ ಮೂರು ಭಾಷೆ ಅಸ್ತಿತ್ವದಲ್ಲಿದ್ದು. ನೀವೇನಾದ್ರೂ ಸರ್ಕಾರದಲ್ಲಿ ಕೆಲಸ ಆಗ್ಬೇಕು ಅಂತಂದ್ರೆ ಇಂಗ್ಲಿಷು ಮತ್ತೆ ತಮಿಳು ನಿಮಗೆ ಕಂಪಲ್ಸರಿ ಬರ್ಬೇಕಾಗಿತ್ತು. ಅಂದ್ರೆ ಇದು ಮದ್ರಾಸ್ ಪ್ರಾವಿನ್ಸಿ ಆಗಿದ್ದ ಕಾರಣಕ್ಕಾಗಿ ತಮಿಳು ನಿಮಗೆ ಕಲ್ತಿರ್ಬೇಕಾಗಿತ್ತು. ಜೊತೆಗೆ ನೀವೇನಾದ್ರೂ ಸ- ಶಾಲೆಗಳಲ್ಲಿ ಹೋಗ್ಬೇಕು, ಶಾಲೆಯಲ್ಲಿ ಶಿಕ್ಷಣ ಪಡಿಬೇಕು ಅಂದ್ರೆ ಇದು ಆಂಧ್ರ ಬಾರ್ಡರ್ ಸೇರಿದ ಕಾರಣಕ್ಕಾಗಿ ತೆಲುಗುವನ್ನ ಕಂಪಲ್ಸರಿ ಆಗಿ ಮಾಡಿದ್ರು. ಇದು ಮದ್ರಾಸ್ ಪ್ರಾವಿನ್ಸಿ ಸೇರಿದ ಕಾರಣಕ್ಕಾಗಿ ಈ ಜಿಲ್ಲೆಯ ಮಾತೃಭಾಷೆ ತಮಿಳ್ ಆಗ್ಬೇಕು ಅಂತೇಳಿ ಇವ್ರು, ಇಲ್ಲ ಇದು ಆಂಧ್ರ ಬಾರ್ಡರ್ ಸೇರಿದ ಕಾರಣಕ್ಕಾಗಿ ಇದು ಮಾತೃಭಾಷೆ ತೆಲುಗು ಆಗ್ಬೇಕಂತೇಳಿ ಇವ್ರು. ನೋಡಿ, ಆ ಕಡೆ ಎಕ್ಕಡ, ಈ ಕಡೆ ಎನ್ನಡ, ಇವೆರಡರ ನಡುವೆ ನಮ್ಮ ಕನ್ನಡ ಉಳಿಗಾಲವಿಲ್ಲ ಪರಿಸ್ಥಿತಿ. ಕನ್ನಡ ಮಾತಾಡೋ ಜನತೆ ಕಮ್ಮಿ ಆಗೋ ಸ- ಸಮಯದಲ್ಲಿ ಆಗ ಬಳ್ಳಾರಿಯ ಪ್ರಪ್ರಥಮ ಬಾರಿಗೆ ಕ್ರೈಸ್ತ ಪಾದ್ರಿಯಾಗಿ ಒಬ್ರು ಬರ್ತಾರೆ. ಅವ್ರು ಬಂದು ಈ ಜಗಳಗಳನ್ನ, ಈ ಹೋರಾಟಗಳನ್ನ ನೋಡ್ತಾರೆ. ಈ ಜಿಲ್ಲೆಯ ಮಾತೃಭಾಷೆ, ಈ ಜಿಲ್ಲೆಯ ಮೂಲ ಭಾಷೆ ಯಾವುದು ಅಂತೇಳಿ ಅವ್ರು ರಿಸರ್ಚ್ ಮಾಡ್ತಾರೆ, ಎಷ್ಟೋ ಗ್ರಂಥಗಳನ್ನ ಓದ್ತಾರೆ. ಆಗ ಅವ್ರಿಗೆ ಗೊತ್ತಾಗುತ್ತೆ ಬಳ್ಳಾರಿ ಜಿಲ್ಲೆಯ ಮೂಲ ಭಾಷೆ, ಬಳ್ಳಾರಿ ಜಿಲ್ಲೆಯ ಮಾತೃಭಾಷೆ ಕನ್ನಡ ಎಂದು. ಹದಿನೆಂಟುನೂರ ಹತ್ತರಲ್ಲಿ ಅವ್ರು ಬರ್ತಾರೆ. ಅವ್ರೇನ್ ಮಾಡ್ತಾರೆ, ಬೈಬಲ್ ಅನ್ನ ಕನ್ನಡದಲ್ಲಿ ಬರೀತಾರೆ. ಅಷ್ಟೇ ಅಲ್ರಿ, ಕನ್ನಡದ ವ್ಯಾಕರಣಗಳನ್ನ, ಕನ್ನಡದ ಶಬ್ದಕೋಶಗಳನ್ನ ಅನುವಾದವನ್ನ ಮಾಡ್ತಾರೆ. ಕರ್ನಾಟಕದ ರಾಜಧಾನಿಯಾದಂತಹ ಬೆಂಗಳೂರಿನಲ್ಲೇ ಹದಿನೆಂಟುನೂರ ನಲವತ್ತರವರೆಗೆ ನಿಮಗೆ ಕನ್ನಡ ಮುದ್ರಣ ಯಂತ್ರವಿರಲಿಲ್ಲ. ಆದ್ರೆ ಇವರು ಸತತ ಪ್ರಯತ್ನದಿಂದ ಹದಿನೆಂಟುನೂರ ಇಪ್ಪತ್ತೇಳರಲ್ಲೇ ಕನ್ನಡ ಮುದ್ರಣ ಯಂತ್ರವನ್ನ ಬಳ್ಳಾರಿಗೆ ಪರಿಚಯ ಮಾಡಿಕೊಡ್ತಾರೆ. ಇದು ಕರ್ನಾಟಕದ ಮೊದಲನೆಯ ಮುದ್ರಣ ಯಂತ್ರವಾಗಿರುತ್ತೆ, ಅದು ಕನ್ನಡ ಮುದ್ರಣ ಯಂತ್ರವಾಗಿರುತ್ತೆ. ಹದಿನೆಂಟುನೂರ ಇಪ್ಪತ್ತಾರರಲ್ಲಿ ಸ್ಥಾಪನೆಯಾದಂತಹ ಬಳ್ಳಾರಿಯಲ್ಲಿ ಮೊದಲನೇ ಮಿಷನರಿ ಶಾಲೆ ಯಾವ್ದು ಗೊತ್ತಾ? ಎಲ್ ಎಂ ಟಿ ಶಾಲೆ, ಲಂಡನ್ ಮಿಷನರಿ ತೆಲುಗು ಶಾಲೆ ಆಗಿರುತ್ತೆ. ಅವ್ರು ಯಾರು ಗೊತ್ತಾ? ಇಂಗ್ಲೆಂಡಿನ ರೋತ್ ಎಂಬ ಊರಿನಲ್ಲಿ ಐದು ಹನ್ನೆರಡು ಹದಿನೇಳುನೂರ ಎಂಬತ್ತರಲ್ಲಿ ಇವರು ಜನನವಾಗುತ್ತೆ. ಅವ್ರ ಹೆಸರೇ ಜಾನ್ ಹ್ಯಾಂಡ್ಸ್ ಅಂತೇಳಿ. ಬಳ್ಳಾರಿಯಲ್ಲೇ ಪ್ರಪ್ರಥಮ ಬಾರಿಗೆ ಪ್ರಿಂಟಿಂಗ್ ಮಿಷನ್ ನಡೀತಿತ್ತಲ್ಲ, ಆ ಜಾಗವನ್ನ ನಾವು ಈಗಲೂ ನೋಡ್ಬೋದು. ಅದೆಲ್ಲಿದೆ? ವಾಡ್ಲಾ ಕ್ಯಾಂಪಸ್ ಒಳಗಡೆ. ಈಗ ಅದನ್ನ ಲೈಬ್ರರಿ ಆಗಿ ಮಾಡಿದ್ದಾರೆ. ಎಲ್ ಎಂ ಟಿ ಶಾಲೆಯನ್ನ ನಾವು ಈಗಲೂ ವಾಡ್ಲಾ ಕ್ಯಾಂಪಸ್ ಒಳಗಡೆ ನೋಡ್ಬೋದು. ಇವರ ಹೆಸರಲ್ಲೇ ಒಂದು ಚರ್ಚ್ ಓಪನ್ ಆಗುತ್ತೆ. ಎಲ್ಲಿದೆ ಆ ಚರ್ಚ್? ಅದೇ ಕಣ್ರಿ, ಪ್ರಭಾತ್ ಥಿಯೇಟರ್ ಇದಲ್ಲ, ಅದ್ರ ಬಗ್ಲಗಡೆನೆ ಇದೆ. ಆ ಚರ್ಚ್ ಹೆಸರು ಜಾನ್ ಹ್ಯಾಂಡ್ಸ್ ಮೆಮೋರಿಯಲ್ ಚರ್ಚ್ ಇದು ಹದಿನೆಂಟುನೂರ ಇಪ್ಪತ್ನಾಲ್ಕರಲ್ಲಿ ಸ್ಥಾಪನೆ ಆಗುತ್ತೆ ಬಳ್ಳಾರಿಯಲ್ಲಿ. ಅಷ್ಟೇ ಅಲ್ಲ ಕಣ್ರಿ, ಅವರು ಧರ್ಮ ಪ್ರಚಾರಕರು. ನೋಡಿ, ಕನ್ನಡದ ಪ್ರೇಮಿ, ಕನ್ನಡದ ಅಭಿಮಾನಿ ಅವರೇ ಜಾನ್ ಹ್ಯಾಂಡ್ಸ್. ಇದು ಈ ವಾರದ ನಮ್ಮೂರ ಕತೆ. ಎಲ್ಲರಿಗೂ ಧನ್ಯವಾದ.